ಅವನಿಗೆ ಬೇಕಾದ ವರಗಳನ್ನು ಕೊಟ್ಟು ಭೂಲೋಕಕ್ಕೆ ಕಳಿಸಿಕೊಡು ದೇವ.
ಏಕೆ ದೇವಿ?
ಏಕೆಂದರೆ ಧರ್ಮನಂತ ಸುಟ್ಟು ಕರ್ಮನಂತ ಬೆಳಿಲಿಕತ್ತಿದೆ. ಅದರ ಉದ್ಧಾರಕ್ಕಾಗಿ ಈ ಕಂದನ್ನು ಕಳಿಸಿಕೊಡು ದೇವ.
ಆಗಲಿ ದೇವಿ, ಹಿಂದೆ ಹೇಳಿಕೆಯಂತೆ ಈ ಮಗುವಿಗೆ ಬೇಕಾದ ವರಗಳನ್ನು ಕೊಟ್ಟು ಭೂಲೋಕ ಕಳಿಸೋಣ ದೇವಿ.
ಪ್ರಭು, ಕೆಟ್ಟ ದಿವಸ ನಿಮ್ಮ ಹತ್ತಿರಿದ್ದು ಈಗೇಕೆ ಭೂಲೋಕಕ್ಕೆ ಹೋಗಲಿ ತಂದೆ?
ಮಗು, ಭೂಲೋಕದಲ್ಲಿ ಧರ್ಮವನ್ನು ಸುಟ್ಟು ಕರ್ಮವನ್ನು ಬೆಳೆಯಾಗ್ತಿದೆ. ಅದರ ಉದ್ಧಾರಕ್ಕಾಗಿ ನೀನು ಭೂಲೋಕಕ್ಕೆ ಹೋಗು ಮಗು.
ಬೇಡ ತಂದೆ, ಬೇಡ. ನಿಮ್ಮನ್ನು ಬಿಟ್ಟು ನಾನು ಹೋಗಲಾರೆ ಅಪ್ಪ.
ಹೋಗಲೇಬೇಕಂದ, ಹೋಗಲೇಬೇಕು. ಕರ್ಮವನ್ನು ಸುಟ್ಟು ಧರ್ಮವನ್ನು ಜಯಗೊಳಿಸಬೇಕು. ಬಿಸಿಲು ಬೇಕಾದ್ರೆ ಸೂರ್ಯ ಬೆನ್ನು ತೋರಿಸಬೇಕು, ಕಾವು ಬೇಕಾದ್ರೆ ಬೆಂಕಿಯ ಮುಖ ತೋರಿಸಬೇಕು. ಕರ್ಮವನ್ನು ಸುಟ್ಟು ಧರ್ಮವನ್ನು ಜಯಗೊಳಿಸಬೇಕಾದ್ರೆ ಈ ಪಾಪಿಗಳ ಮುಖ ನೋಡಲೇಬೇಕಂದ.
ತಂದೆ, ಆ ಶಕ್ತಿ ನನ್ನಲ್ಲಿ ಇಲ್ಲ ತಂದೆ. ಆದರೆ ನಿಮ್ಮನ್ನು ಬಿಟ್ಟು ಇಲ್ಲಿಂದ ನಾನು ಹೋಗಲಾರೆ ಅಪ್ಪ.
ಅಂಜಬೇಡ ಕಂದ, ಅಂಜಬೇಡ. ನಿನ್ನ ಭಕ್ತಿ ಪೂರ್ಣವಾಗಿದೆ. ಕರ್ಮವನ್ನು ಅಳಿಸುವ ಶಕ್ತಿ ನಿನಗೆ ಕೊಡುತ್ತೇನೆ.
ಪ್ರಭು, ನೀನು ದೊಡ್ಡವನಪ್ಪ, ನಿನ್ನ ಮಹಿಮೆ ನನಗೆ ಹೇಗೆ ತಿಳಿಯೋದು? ಹರ ಮುನಿದರೆ ಗುರು ಕಾಯುವನು, ಗುರು ಮುನಿದರೆ ಇನ್ಯಾರು ಕಾಯುವರು ತಂದೆ? ಬೇಡಿದ ವರಗಳು ಕೊಟ್ಟನು ಸಂಕಟ ಬರಬೇಕು ಗುರುದೇವ.
ಮಗು, ಹೋಮದ ಕಂಬಳಿ, ಹೇಮದ ಬೆತ್ತ, ಪ್ರಸಾದ ಗಂಟು, ಒಡ್ಡ ಓಲಗ ಕಂಚಿನ ಕೈತಾಳ, ಹುಟ್ಟು ಬಂಜರೆ ಸಂತಾನ ಫಲ, ಕಣ್ಣಿಲ್ಲದ್ರೆ ಕಣ್ಣು, ಬಾಯಿ ಇಲ್ಲದ್ರೆ ಬಾಯಿ. ಇಗೋ ಈ ಭಂಡಾರ ಚೀಲವನ್ನು ತೆಗೆದುಕೋ.
ಹೇಳಿಕೆ ಪ್ರಕಾರ ಭೂಲೋಕಕ್ಕ ಹೋಗುವಾಗೆ ಮರಳಿ ನಾನು ನೋಡುವುದಿಲ್ಲ. ಭೂಲೋಕಕ್ಕ ಹೋಗಲು ನಡೀತಂದೆ.
ಮಗು, ನೀನು ಭೂಲೋಕಕ್ಕೆ ಹೋಗುವಾಗ ದಾರಿಯಲ್ಲಿ ನನ್ನನ್ನು ಮರಳಿ ನೋಡಬೇಡ. ಒಂದು ವೇಳೆ ನೀನು ಮರಳಿ ನೋಡಿದರೆ ನಾನು ಅಲ್ಲೇ ಮಾಯಾವಿಸಿದ್ದ.
ಪ್ರಭು, ಭೂಲೋಕ ಹೋಗುವಾಗೆ ಮರಳಿ ನಾನು ನೋಡುವುದಿಲ್ಲ. ಭೂಲೋಕಕ್ಕೆ ಹೋಗ ನಡೆ ತಂದೆ.
ನಡೆ ಮಗು.
ಓಂ ನಮಃ ಶಿವಾಯ.
ದೇವ, ಅಮೋಘ ಸಿದ್ಧನು ಭೂಲೋಕಕ್ಕೆ ಹೋದನು. ಅವನ ಸೇವೆಗೆ ಭೂತಾಳ ಸಿದ್ಧನ ಕಳಿಸಿಕೊಡು ದೇವ.
ಆಗಲಿ ದೇವಿ. ಮಗು ಭೂತಾಳಿ ಸಿದ್ಧ, ನಿನ್ನ ಗುರು ಅಮೋಘನು ಭೂಲೋಕಕ್ಕೆ ತಳಿದ್ದಾನೆ. ಅವನ ಹಿಂದೆ ನಿನ್ನ ಸೇವೆಗೈಯಲು ಹೋಗು ಮಗು.
ಆಗಲಿ ತಂದೆ, ನನಗೆ ಹೋಗಿ ಬರಕ್ಕೆ ಅಪ್ಪಣೆ ಕೊಡು ದೇವ.
ಓಂ ತಥಾಸ್ತು, ಹೋಗಿ ಬನ್ನಿರಿ.